ಸ್ನೇಹಿತರೆ ನಮಸ್ಕಾರ. ಈ ಪುಟ್ಟಕ್ಕನ ಧಾರಾವಾಹಿ ಸೀರಿಯಲ್ ಇದೆಯಲ್ಲ, ಇದೊಂದು ರೀತಿಯಲ್ಲಿ ವಿಶೇಷವಾದಂತಹ ಮತ್ತು ವಿಭಿನ್ನವಾದಂತಹ ಧಾರಾವಾಹಿ. ಸಾಕಷ್ಟು ಊರಿನಲ್ಲಿ ನಡೆಯುವಂತಹ ನೈಜ ಕಥೆಯನ್ನ ಆಧರಿಸಿ ನಿರ್ಮಾಣ ಆಗ್ತಿರುವಂತಹ ಅಥವಾ ಈಗ ತೆರೆಗೆ ಬಂದಿರುವಂತಹ ಧಾರಾವಾಹಿ ಅಂತಲೂ ಕೂಡ ಹೇಳ್ಬೋದು. ಅದೇ ಕಾರಣಕ್ಕೆ ಜನರಿಗೆ ತುಂಬ ಹತ್ತಿರ ಆಗಿದೆ. ಕೆಲವೊಂದು ಊರಲ್ಲಿ ವಾಸ್ತವವಾಗಿ ಇರುವಂಥ ಪರಿಸ್ಥಿತಿ ಇದೆ. ಹೀಗಾಗಿನೇ ಈ ಧಾರಾವಾಹಿಯನ್ನು ಸಾಕಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ಆದರೆ ಅನ್ಫಾರ್ಚುನೇಟ್ಲಿ ಇದೇ ಧಾರಾವಾಹಿಯ ಸ್ನೇಹ ಅನ್ನುವಂಥ ಒಂದು ಪಾತ್ರ ಏನಿದೆ ನೋಡಿ, ಈ ಪಾತ್ರ ಮಾತ್ರ ಏನೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಶಾಪಕ್ಕೆ ಒಳಗಾದಂಥ ಪಾತ್ರನ ಅನ್ನುವಂಥದ್ದು ಎಲ್ರಿಗೂ ಕೂಡ ಈಗ ಕಾಡುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಈ ಪಾತ್ರವನ್ನು ಇಷ್ಟಪಟ್ಟಿದ್ರು. ಆದರೆ ಆರಂಭದಲ್ಲಿ ಎದುರಾದಂಥ ವಿಘ್ನದಲ್ಲಿ ಈ ಪಾತ್ರವನ್ನು ನಿಭಾಯಿಸ್ತಿದ್ದಂಥ ನಟಿ ಹೊರಗಡೆ ಹೋಗ್ತಾರೆ. ಅದಾದಮೇಲೆ ಮತ್ತೊಬ್ಬ ನಟಿಯು ಕೂಡ ಬರ್ತಾರೆ, ಈಗ ಅವರೂ ಕೂಡ ಹೊರಗಡೆ ಹೋಗಿದ್ದಾರೆ. ಹೀಗೆ ಈ ಸ್ನೇಹ ಅನ್ನುವಂಥ ಪಾತ್ರ ಏನಿದೆ, ಇದು ಈ ಇಡೀ ಧಾರಾವಾಹಿಯ ಜೀವಾಳವೂ ಕೂಡ ಹೌದು ಮತ್ತು ಚರ್ಚೆಯ ಕೇಂದ್ರ ಬಿಂದುವೂ ಕೂಡ ಹೌದು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಈಗಲೂ ಕೂಡ ಹಾಗೆ ಆಗಿದೆ. ಈಗಲೂ ಕೂಡ ಈ ಸ್ನೇಹ ಪಾತ್ರಧಾರಿಯಾಗಿದ್ದಂತಹ ನಟಿ ಹೊರಗಡೆ ಬಂದಿದ್ದಾರೆ. ಆಕೆ ಯಾಕೆ ಹೊರಗಡೆ ಬಂದರು, ಏನಾಯಿತು ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಪ್ರಮುಖವಾಗಿ ಮತ್ತೊಂದು ಪ್ರಶ್ನೆಯು ಕೂಡ ಎದುರಾಗುತ್ತೆ. ಅದೇನು, ಈ ನಟಿಗೆ ಎದುರಾದಂಥ ಸಮಸ್ಯೆ ಏನು ಅಂತ ಹೇಳಿ, ಆ ಸಮಸ್ಯೆ ಯಾವ ರೀತಿ ಈಕೆಯನ್ನು ಜರ್ಜರಿತಗೊಳ್ಳುವಂತೆ ಮಾಡ್ತು ಅಂತ ಹೇಳಿ ಅದನ್ನೇ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Puttakkana makkalu ಧಾರಾವಾಹಿ ಅತ್ಯಂತ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸಿಕೊಂಡಂತಹ ಧಾರಾವಾಹಿ. ಉಮಾಶ್ರೀ ಅವರ ಒಂದು ಮನೋಜ್ಞವಾದಂತಹ ಅಭಿನಯ ಮತ್ತು ಉಮಾಶ್ರೀ ಅವರಿಗೆ ಸಾಥ್ ಕೊಡ್ತಿರುವಂಥ ಇತರ ನಟರು ಎಲ್ಲರಿಂದನೂ ಕೂಡ ಸೇರಿ ಈ ಧಾರಾವಾಹಿ ತುಂಬ ಪಾಪ್ಯುಲರ್ ಆಗ್ತಿದೆ ದಿನದಿನಕ್ಕೆ. ಜನಮಾನಸದಲ್ಲಿ ಈ ಧಾರಾವಾಹಿಯ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿ ಹುಟ್ಟಾಗಿದೆ. ಅದೇ ಕಾರಣಕ್ಕೆ ಯಶಸ್ವಿಯಾಗಿ ಮುನ್ನುಗ್ತಿದೆ ಪುಟ್ಟಕ್ಕನ ಧಾರಾವಾಹಿ. ಆದರೆ ಪುಟ್ಟಕ್ಕನ ಧಾರಾವಾಹಿ ಸೀರಿಯಲ್ಗೂ ಕೂಡ, ಪುಟ್ಟಕ್ಕನ ಧಾರಾವಾಹಿ ಟೀಮ್ಗೂ ಕೂಡ ಸಮಸ್ಯೆಗಳು ತಪ್ಪಿದ್ದಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಸಮಸ್ಯೆಗಳು ಮಾತ್ರ ಎದುರಾಗ್ತಾನೆ ಇದೆ. ಅದರಲ್ಲೂ ಕೂಡ TRP ಲೆಕ್ಕಾಚಾರದಲ್ಲಿ ಉಮಾಶ್ರೀ ನಟನೆಯ ಪುಟ್ಟಕ್ಕನ ಧಾರಾವಾಹಿ ಡೌನ್ ಇದ್ರೂ ಕೂಡ ಪಾಪ್ಯುಲಾರಿಟಿ ವಿಚಾರದಲ್ಲಿ ಎಲ್ಲೂ ಕೂಡ ಈ ಧಾರಾವಾಹಿ ಡೌನ್ ಆಗಿಲ್ಲ. ಈಗಾಗಲೇ 1000 ಸಂಚಿಕೆಗಳನ್ನು ಪೂರೈಸಿ ಮುನ್ನುಗ್ತಾ ಇದೆ ಪುಟ್ಟಕ್ಕನ ಧಾರಾವಾಹಿ. ಆದರೆ ಹಂತ ಹಂತ ಹಂತದಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಹೇಗೆ ಕತೆ ಪಡಿತಿದೆಯೋ ಅದೇ ರೀತಿ ಒಳಗಡೆಯೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಇದ್ದಾವೆ. Puttakkana makkalu ಸೀರಿಯಲ್ಗೆ ಇರುವಂಥ ಫ್ಯಾನ್ಸ್ ಬೇಸ್ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಬರೋಬ್ಬರಿ 1000 ಸಂಚಿಕೆಯನ್ನು ದಾಟಿದೆ ಅಥವಾ ಪೂರೈಸಿದೆ ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಿ.
ಇನ್ನು ಸ್ನೇಹ ಪಾತ್ರಧಾರಿ ಏನಿದ್ದಾರೆ ಅಂದರೆ ಈ ಪುಟ್ಟಕ್ಕನ ಮಕ್ಕಳಲ್ಲಿ ಸ್ನೇಹ ಅನ್ನುವಂತಹ ಪಾತ್ರ ಏನಿದೆ, ಇದು ಇಡೀ ಧಾರಾವಾಹಿಯ ಒಂದು ರೀತಿಯಲ್ಲಿ ಜೀವಾಳನೂ ಕೂಡ ಹೌದು, ಹಾಗೇನೆ ಕಾಂಟ್ರವರ್ಸಿಯ ಕೇಂದ್ರ ಬಿಂದುವೂ ಕೂಡ ಹೌದು, ಸಾಕಷ್ಟು ಸಮಸ್ಯೆಗಳ ಕೇಂದ್ರ ಬಿಂದುವೂ ಕೂಡ ಹೌದು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹೌದು, puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿದವರು ಸಂಜನಾ ಬುರ್ಲಿ. ಈ ಹಿಂದೆ ಈ ಸ್ನೇಹ ಪಾತ್ರವನ್ನು ನಿಭಾಯಿಸಿದಂತಹ ಸಂಜನಾ ಬುರ್ಲಿ ಸೀರಿಯಲ್ನಿಂದ ಅನಿರೀಕ್ಷಿತವಾಗಿ ಹೊರಗಡೆ ಹೋಗ್ತಾರೆ. ಸೀರಿಯಲ್ನಿಂದನೇ ಸಂಜನಾ ಬುರ್ಲಿ ಅವರಿಗೆ ಅಪಾರವಾದಂಥ ಕೀರ್ತಿ, ಹೆಸರು ಎಲ್ಲದೂ ಕೂಡ ಬಂತು. ಇಂತಿಪ್ಪ ಸಂಜನಾ ಬುರ್ಲಿ ಏಕಾಏಕಿ puttakkana makkalu ಸೀರಿಯಲ್ನಿಂದ ಹೊರ ನಡೆದ ಬಳಿಕ ಸೀರಿಯಲ್ನಲ್ಲಿ ಸ್ನೇಹ ಪಾತ್ರವನ್ನು ಅಂತ್ಯಗೊಳಿಸಲಾಯಿತು. ಆದರೆ ಸ್ನೇಹಳ ಹೃದಯವನ್ನು ಹೊಸ ಸ್ನೇಹಳಿಗೆ ಹಾಕುವ ಮೂಲಕ ಹೊಸ ಟ್ವಿಸ್ಟೊಂದನ್ನು ಕೊಡಲಾಯಿತು. ಆಗ ಹೊಸ ಸ್ನೇಹ ಆಗಿ ಬಂದವರು ಈ ಅಪೂರ್ವ ನಾಗರಾಜ್. ಹೌದು, ರಂಗಭೂಮಿ ಹಿನ್ನೆಲೆಯನ್ನು ಹೊಂದಿರುವಂಥ ಅಪೂರ್ವ ನಾಗರಾಜು ಹೊಸ ಸ್ನೇಹ ಪಾತ್ರಕ್ಕೆ ಜೀವವನ್ನು ತುಂಬಿದರು. ಆದರೆ ಹೊಸ ಸ್ನೇಹ ಆಗಿ ಅಪೂರ್ವ ನಾಗರಾಜ್ ಹೆಚ್ಚು ದಿನ ಕಾಣಿಸಿಕೊಳ್ಳೇ ಇಲ್ಲ. ಬಹು ಬೇಗನೆ puttakkana makkalu ಸೀರಿಯಲ್ನಿಂದ ಅಪೂರ್ವ ನಾಗರಾಜ್ ಕೂಡ ಹೊರಗಡೆ ಬಂದರು. ಹೌದು, ಅವತ್ತು ಸಂಜನಾ ಹೊರಗಡೆ ಬಂದರೆ ಇವತ್ತು ಅಪೂರ್ವ ಹೊರಗಡೆ ಬಂದರು. ಅವತ್ತು ಸಂಜನಾ ಸ್ನೇಹ ಪಾತ್ರದಲ್ಲಿ ಅತ್ಯಂತ ಯಶಸ್ವಿ ನಟಿ ಅಂತ ಹೇಳಿ ಗುರುತಿಸ್ಕೊಂಡಿದ್ರು. ಅಂದರೆ ಆಕೆಗೆ ಅತಿ ಕಡಿಮೆ ಸಂಚಿಕೆಯಲ್ಲೇ ಅತಿ ಹೆಚ್ಚು ಪಾಪ್ಯುಲಾರಿಟಿ ಸಿಕ್ಬಿಡ್ತು. ವಿಶೇಷ ಅದು, ಆ ರೀತಿ ಸಿಗಲ್ಲ. ಅದರಲ್ಲೂ ಕೂಡ ಸೀರಿಯಲ್ಲು ಹಿಟ್ ಆಗಬೇಕು, ಹಿಟ್ ಆದ್ಮೇಲೆ ಸಿಗಬೇಕು, ಆ ರೀತಿಯಲ್ಲ ಇತ್ತು. ಬಟ್ ಸೀರಿಯಲ್ ಹಿಟ್ ಆಗೋದಕ್ಕಿಂತ ಮುಂಚೆನೆ ಆಕೆಗೆ ಆಕೆಯ ಪಾತ್ರವನ್ನು ಜನ ಇಷ್ಟಪಟ್ಟವರೇ ಹೆಚ್ಚು. ಆ ಕಾರಣಕ್ಕೋಸ್ಕರ ಸಂಜನಾ ಬುರ್ಲಿಗೂ ಬಹುಶಃ ತಲೆ ಮೇಲೆ ಒಂದು ಕೊಂಬು ಬಂದ್ಬಿಡ್ತೇನೋ. ಹಾಗಾಗಿ ಇವತ್ತಿಗೂ ಕೂಡ ಸಂಜನಾ ಬುರ್ಲಿ ಆ ಸೀರಿಯಲ್ನಿಂದ ಹೊರಗಡೆ ಬಂದ ಬಳಿಕ ಇಲ್ಲಿವರೆಗೂ ಕೂಡ ಮತ್ತೊಂದು ಸೀರಿಯಲ್ನಲ್ಲಿ ನಟಿಸೋಕೆ ಸಾಧ್ಯವೇ ಆಗಲಿಲ್ಲ. ಅಂದರೆ ಮತ್ತೊಳ್ಳೆ ಅವಕಾಶ ಆಕೆಗೆ ಬರಲೇ ಇಲ್ಲ. ಹೀಗಾಗಿ ಕೆಲವೊಂದು ಸಲ ನಾವು ಕೈ ಚೆಲ್ಲುವಂಥ ಒಂದೊಂದು ಅವಕಾಶಗಳು ಕೂಡ ಯಾವ ರೀತಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಇದಾದ ಬಳಿಕ ಯಾವಾಗ ಒಂದೇ ಹಂತದಲ್ಲಿ ಇಲ್ಲಿ ಅಪೂರ್ವ ನಾಗರಾಜ್ ಅವರನ್ನ ಸೇರಿಸ್ಕೊಳ್ತಾರೋ ಆಗ ಮತ್ತೆ ಸ್ನೇಹ ಪಾತ್ರ ಶುರುವಾಗುತ್ತೆ. ಸ್ನೇಹ ಪಾತ್ರ ಈ ಹಿಂದೆ ಪಡೆದಂತಹ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಳ್ಳೋದಿಲ್ಲ, ಅಥವಾ ಆ ಮಟ್ಟಿಗೆ ಇಲ್ಲಿ ಅಪೂರ್ವ ನಾಗರಾಜ್ ಅವರು ಯಶಸ್ವಿ ಆಗೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಅದು ಕೂಡ ಹೆಚ್ಚು ದಿನ ಉಳಿಲಿಲ್ಲ ಅನ್ನುವಂಥದ್ದು ಮತ್ತೊಂದು ಕಾಕತಾಳೀಯ. ಇದಕ್ಕೆ ಶಾಪ ಅನ್ಬೇಕೋ ಅಥವಾ ಬೇರೆ ಏನಾದರೂ ಉದ್ದೇಶ ಅನ್ಬೇಕೋ ಗೊತ್ತಿಲ್ಲ. ಆದರೆ ಅಪೂರ್ವ ನಾಗರಾಜ್ ಅವರು ಹೊರಬರೋದಕ್ಕೆ ಆಕೆ ಕೊಟ್ಟಂಥ ಕಾರಣ ಮಾತ್ರ ವಿಶೇಷವಾಗಿತ್ತು. ಅನಾರೋಗ್ಯ ಕಾರಣದಿಂದಾಗಿ ಅನಿವಾರ್ಯವಾಗಿ ನಾನು ಸೀರಿಯಲ್ ಬಿಡಬೇಕಾಯಿತು. ಸೀರಿಯಲ್ ಅಂತ ಹೇಳಿ ಬಂದಾಗ ನಿರಂತರವಾಗಿ ಕಮಿಟ್ಮೆಂಟ್ ಕೊಡಬೇಕಾಗುತ್ತೆ. ಆ ಟೈಮ್ನಲ್ಲೇ ನನಗೆ ಕಮಿಟ್ಮೆಂಟನ್ನು ಉಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ, ದುರಾದೃಷ್ಟವಶಾತ್ ನಾನು ಸೀರಿಯಲನ್ನು ಬಿಡಬೇಕಾಯಿತು ಅಂತೇಳಿ ಅಪೂರ್ವ ನಾಗರಾಜ್ ಹೇಳ್ತಾರೆ.
ಇನ್ನು ನನಗೆ ಅವಕಾಶವನ್ನು ಮಾಡಿಕೊಟ್ಟಂಥ zee kannada ವಾಹಿನಿ ಆರೂರು ಜಗದೀಶ್ ಸರ್ಗೆ thanks ಅಂತಲೂ ಕೂಡ ನಟಿ ಹೇಳೋದನ್ನು ಮರೆತಿಲ್ಲ. ಅನಿವಾರ್ಯವಾಗಿ ಬಿಡಬೇಕಾದಂಥ ಪರಿಸ್ಥಿತಿ, ರಿಗ್ರೆಟ್ ಅಂತ ಹೇಳಿ ಏನೂ ಇಲ್ಲ, ತುಂಬ ಯೋಚನೆ ಮಾಡಿಯೇ ನಿರ್ಧಾರಕ್ಕೆ ಬಂದಿದ್ದೇನೆ ಅಂತ ಹೇಳಿಬಿಟ್ಟು ನಟಿ ಅಪೂರ್ವ ನಾಗರಾಜ್ ಹೇಳಿದ್ರೆ, ಅಂದಹಾಗೆ ಅಪೂರ್ವ ನಾಗರಾಜ್ ಜಾಗಕ್ಕೆ ಇದೀಗ ವಿದ್ಯಾರಾಜ್ ಬಂದಿದ್ದಾರೆ. ಈ ಹಿಂದೆ ರಾಮಾಚಾರಿ ಸೀರಿಯಲ್ನಲ್ಲಿ ರುಕ್ಮಿಣಿ ಪಾತ್ರವನ್ನು ಮಾಡ್ತಿದ್ದಂತಹ ವಿದ್ಯಾರಾಜು ಈಗ ಈ ಪಾತ್ರವನ್ನು, ಸ್ನೇಹ ಅನ್ನುವಂಥ ಪಾತ್ರವನ್ನು ನಿಭಾಯಿಸ್ತಾರೆ. ಹಾಸನದ ಚನ್ನರಾಯಪಟ್ಟಣ ಮೂಲದ ಅಪೂರ್ವ ನಾಗರಾಜು ನಾಟಕಗಳಲ್ಲಿ ಅಭಿನಯಿಸುವ ಜೊತೆಗೆ ಹಲವು ನಾಟಕಗಳನ್ನು ಅಪೂರ್ವ ನಾಗರಾಜ್ ಅವರೇ ನಿರ್ದೇಶನವನ್ನು ಮಾಡಿದರು. ಸ್ವಂತ ಥಿಯೇಟರ್ ಕಂಪನಿಯನ್ನು ಹೊಂದಿರುವಂಥ ಅಪೂರ್ವ ನಾಗರಾಜ್ ಆಸಕ್ತರಿಗೆ ರಂಗಭೂಮಿ ತಾಲೀಮನ್ನು ಕೂಡ ಮಾಡಿಕೊಡ್ತಾರೆ. ಈ ಮೂಲಕ ನಟನೆಯಲ್ಲಿ ಅಪೂರ್ವ ನಾಗರಾಜ್ ಕಂಪ್ಲೀಟ್ ಆದಂಥ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಹಾಗಿದ್ರೂ ಕೂಡ ಆಕೆಯ ಅನಾರೋಗ್ಯ ಅನಿವಾರ್ಯವಾಗಿ ಸ್ನೇಹ ಅನ್ನುವಂಥ ಪಾತ್ರವನ್ನು ಅರ್ಧಕ್ಕೆ ಕೈ ಬಿಡುವಂತೆ ಮಾಡಿದ್ದು ಮಾತ್ರ ದುರಂತ. ಆದರೆ ಇಲ್ಲಿ ಮತ್ತೊಂದು ಪ್ರಶ್ನೆಯೂ ಕೂಡ ಹೇಳುತ್ತೆ, ಸ್ನೇಹ ಅನ್ನುವಂಥ ಪಾತ್ರದ ಶಕ್ತಿಯೇ ಹಾಗೆಯೋ? ಸ್ನೇಹ ಅನ್ನುವಂಥ ಪಾತ್ರದಿಂದ ಈ ರೀತಿ ಸಮಸ್ಯೆಗಳು ಎದುರಾಗ್ತಿದೆಯಾ? ಒಬ್ಬ ನಟಿಗೂ ಕೂಡ ನಿಲ್ಲೋದಕ್ಕೆ ಸಾಧ್ಯವಾಗದೇ ಇರೋದಕ್ಕೆ ಆ ಪಾತ್ರವೇ ಕಾರಣವಾಗ್ತಿದೆಯಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟೋದಂತೂ ಸಹಜ. ಅದರ ಜೊತೆಗೆ ಮತ್ತೊಂದು ಪ್ರಶ್ನೆಯೂ ಕೂಡ ಹುಟ್ಟುತ್ತೆ. ಅದೇನು ಅಂತ ಹೇಳಿದ್ರೆ, ಸ್ನೇಹ ಅನ್ನುವಂಥ ಪಾತ್ರವನ್ನ ಈಗ ನಿಭಾಯಿಸ್ತಿರುವಂತಹ ಅಥವಾ ನಿಭಾಯಿಸೋದಕ್ಕೆ ಶುರು ಮಾಡಿರುವಂಥ ವಿದ್ಯಾರಾಜ್ ಅವರ ಕತೆ ಏನು? ಈಕೆಗೂ ಈ ಪಾತ್ರ ಕಾಡೋದಕ್ಕೆ ಶುರು ಮಾಡುತ್ತಾ ಅಥವಾ ಈಕೆ ಎಲ್ಲ ಚಾಲೆಂಜಸ್ಗಳನ್ನು ಗೆದ್ದು ಮುನ್ನಡೆಸ್ಕೊಂಡು ಹೋಗ್ತಾರಾ? ಕಾದ್ ನೋಡಬೇಕು. ಒಟ್ಟಾರೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಈ ಸ್ನೇಹ ಅನ್ನುವಂಥ ಪಾತ್ರಕ್ಕೆ ಈ ನಟಿಯರ ಬದಲಾವಣೆ ಮೇಲಿಂದ ಮೇಲೆ ಆಗ್ತಿರೋದು, ಇದು ಮೂರನೇ ನಟಿ ಯಾಕಿರಬಹುದು? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.